ಎಲ್ಲ ಆರೋಗ್ಯ ಕಾರ್ಯಕರ್ತರ ಕೋವಿಡ್-19 ಟಾಸ್ಕ್ ಫೋರ್ಸ್ಗೆ ಸ್ವಾಗತ. ಇವತ್ತು ಗರ್ಭಾವಸ್ಥೆಯಲ್ಲಿ ಕೋವಿಡ್-19 ನಿರ್ವಹಣೆ ಹೇಗೆ ಅನ್ನೋದರ ಬಗ್ಗೆ ಮಾತಾಡೋಣ. ನಿಮಗೆಲ್ಲರಿಗೂ ಗೊತ್ತು, ಕೋವಿಡ್-19 ಅನ್ನು ಒಳಗೊಂಡು ವೈರಸ್ ಸೋಂಕು ಮತ್ತು ಅನಾರೋಗ್ಯಗಳಿಂದ ಗರ್ಭಿಣಿಯರು ತಮ್ಮನ್ನು ತಾವು ತುಂಬಾ ಕಾಳಜಿಯಿಂದ ರಕ್ಷಿಸಿಕೊಳ್ಳಬೇಕು ಅನ್ನೋದು. ನೀವು ಸಮುದಾಯದಲ್ಲಿ ಗರ್ಭಿಣಿಯರನ್ನು ಅವರ ಕುಟುಂಬವನ್ನು ಭೇಟಿ ಮಾಡಿದಾಗ ಅವರ ಜೊತೆ ಕೋವಿಡ್-19 ತಡೆಗಟ್ಟುವುದಕ್ಕಾಗಿ ಇರುವ ನಮ್ಮ 4 ಕ್ರಮಗಳನ್ನು ಪಾಲಿಸುವುದರ ಬಗ್ಗೆ ಮಾತಾಡೋದಕ್ಕೆ ಮರಿಬೇಡಿ. ಸಾಮಾನ್ಯ ಮಹಿಳೆಯರಿಗಿಂತ ಗರ್ಭಿಣಿಯರಿಗೆ ಕೋವಿಡ್-19 ಗಂಭೀರ ಅನಾರೋಗ್ಯ ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಮತ್ತು ಚಿಕಿತ್ಸೆಗಿಂತ ತಡೆಗಟ್ಟುವಿಕೆಯೇ ಒಳ್ಳೆಯ ಉಪಾಯ ಅಂತ ಅವರಿಗೆ ವಿವರಿಸಿ ಹೇಳಿ. ಇಷ್ಟೇ ಅಲ್ಲ, ಎರಡೂ ವ್ಯಾಕ್ಸಿನ್ಗಳನ್ನು ಹಾಕಿಸಿಕೊಳ್ಳಲೇಬೇಕು ಅಂತ ಅವರಿಗೆ ಒತ್ತಾಯಿಸಿ. ಈ ವ್ಯಾಕ್ಸಿನೇಷನ್ ಗರ್ಭಿಣಿಯರು ಮತ್ತು ಅವರ ಶಿಶುಗಳಿಗೆ ಸುರಕ್ಷಿತವಾಗಿದೆ. ಕೋವಿಡ್-19 ಗಂಭೀರ ಅನಾರೋಗ್ಯ ಮತ್ತು ಸಾವಿನ ಅಪಾಯಗಳಿಗೆ ವ್ಯಾಕ್ಸಿನೇಷನ್ ತುಂಬಾ ಪರಿಣಾಮಕಾರಿಯಾಗಿರುವುದರಿಂದ ಶಿಫಾರಸು ಮಾಡಿದ ಡೋಸುಗಳನ್ನು ಇಡೀ ಕುಟುಂಬ ಹಾಕಿಸಿಕೊಳ್ಳುವಂತೆ ಒತ್ತಾಯಿಸಿ. ಒಂದು ವೇಳೆ ಗರ್ಭಿಣಿಗೆ ಜ್ವರ, ಕೆಮ್ಮು ಅಥವಾ ಉಸಿರಾಟದ ತೊಂದರೆಯಂಥ ಲಕ್ಷಣಗಳು ಕಂಡುಬಂದರೆ ಯಾವುದಕ್ಕೂ ಕಾಯದೆ ತಕ್ಷಣವೇ ಆರೋಗ್ಯ ಕಾರ್ಯಕರ್ತರು ಅಥವಾ ಡಾಕ್ಟರ್ರಿಂದ ವೈದ್ಯಕೀಯ ಸಲಹೆಯನ್ನು ಪಡೆದುಕೊಳ್ಳಲು ಆಕೆಗೆ ಮತ್ತು ಆಕೆಯ ಪರಿವಾರಕ್ಕೆ ತಿಳಿಸಿ. ನಿಮ್ಮ ಫೋನ್ ನಂಬರ್, ANM number, ಆಸ್ಪತ್ರೆಯ ಮತ್ತು ಆಂಬ್ಯುಲೆನ್ಸ್ ನಂಬರ್ಗಳನ್ನು ತಮ್ಮ ತಮ್ಮ ಫೋನ್ಗಳಲ್ಲಿ ಸೇವ್ ಮಾಡಿ ಇಟ್ಟುಕೊಳ್ಳುವಂತೆ ಗರ್ಭಿಣಿ ಮತ್ತು ಆಕೆಯ ಕುಟುಂಬದವರಿಗೆ ತಿಳಿಸಿ. ಡಬಲ್ ಮಾಸ್ಕ್ ಧರಿಸುವುದು, ಇತರರಿಂದ 6 ಅಡಿ ಅಂತರವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಗರ್ಭಿಣಿಯರು ಮತ್ತು ಅವರ ಕುಟುಂಬದವರು ಸಾರ್ವಜನಿಕ ಸ್ಥಳಗಳಿಗೆ ಹೋಗುವಾಗ ನೆನಪಿಡಬೇಕು. ಜನದಟ್ಟಣೆಯಿಂದ ದೂರವಿರುವುದು, ಶ್ವಾಸಕ್ರಿಯೆಯ ನೈರ್ಮಲ್ಯತೆಯನ್ನು ರೂಢಿ ಮಾಡಿಕೊಳ್ಳುವುದು. ಇದರರ್ಥ ಕೆಮ್ಮುವಾಗ ಅಥವಾ ಸೀನುವಾಗ ತಮ್ಮ ಮೂಗು, ಬಾಯಿಗಳನ್ನು ತಮ್ಮ ಮಡಚಿದ ಮೊಣಕೈ ಅಥವಾ ಟಿಶ್ಯೂವಿನಿಂದ ಮರೆಮಾಡಿಕೊಳ್ಳುವುದು. ಬಳಸಿದ ಟಿಶ್ಯೂವನ್ನು ನಂತರ ಸೂಕ್ತವಾಗಿ ಎಸೆಯುವುದು. ಒಂದು ವೇಳೆ ಅವರು ಜನದಟ್ಟಣೆಯ ಸ್ಥಳ ಅಥವಾ ಮುಚ್ಚಿದ ಒಳಾಂಗಣ ಸ್ಥಳವನ್ನು ಪ್ರವೇಶಿಸುವುದಿದ್ದರೆ ಅವರು ಡಬಲ್ ಮಾಸ್ಕ್ ಧರಿಸಿದ್ದರೂ ಇತರರಿಂದ 6 ಅಡಿಗಳಷ್ಟು ಅಂತರವಿದ್ದರೂ ಕಿಟಕಿ ಬಾಗಿಲು ತೆರೆಸಬೇಕು ಅಥವಾ ಸಾಕಷ್ಟು ಗಾಳಿ ಆಡುವ ಸ್ಥಳದಲ್ಲಿ ನಿಂತುಕೊಳ್ಳಬೇಕು. ಎಲ್ಲ ANC ಚೆಕಪ್ಗೆ ಒಮ್ಮೆಯೂ ತಪ್ಪದೆ ಹೋಗುವುದು ತುಂಬಾ ಮುಖ್ಯ ಅಂತ ಗರ್ಭಿಣಿ ಮತ್ತು ಆಕೆಯ ಮನೆಯವರಿಗೆ ನೆನಪಿಸಿ. ಮಗು ಹುಟ್ಟಿದ ಮೇಲೆ ಅವರು ಕೋವಿಡ್-19 ಸುರಕ್ಷತಾ ನಿಯಮಗಳನ್ನು ಪಾಲಿಸುತ್ತಾ ಹೆರಿಗೆಯ ನಂತರದ ಎಲ್ಲ ಅಪಾಯಿಂಟ್ಮೆಂಟ್ಗಳಿಗೂ ಹೋಗಬೇಕು.
ಎಲ್ಲ ಗರ್ಭಿಣಿಯರು, ನವಜಾತ ಶಿಶುಗಳು, ಕೋವಿಡ್-19 ಸೋಂಕು ದೃಢಪಟ್ಟವರು ಅಥವಾ ಶಂಕಿತರು ಇವರೆಲ್ಲರಿಗೂ ಹೆರಿಗೆಯ ಅವಧಿ ಮತ್ತು ನಂತರವೂ ತುಂಬ ಉತ್ತಮ ಗುಣಮಟ್ಟದ ಆರೈಕೆಯ ಮತ್ತು ಮಾನಸಿಕ ಶುಶ್ರೂಷೆಯ ಹಕ್ಕು ಇರುತ್ತದೆ. ಒಂದು ವೇಳೆ ಅವರಿಗೆ ಯಾವುದೇ ತಾರತಮ್ಯದ ಅನುಭವವಾದರೆ ಅದನ್ನು ವರದಿ ಮಾಡಬೇಕು. ಕೋವಿಡ್-19 ತಗುಲಿದ ಬಗ್ಗೆ ಸಂದೇಹವಿದ್ದಾಗ ಅಥವಾ ದೃಢಪಟ್ಟಾಗ ಆರೋಗ್ಯ ಕಾರ್ಯಕರ್ತರು ಅದರ ಸೋಂಕು ತಮಗೆ ಮತ್ತು ಇತರರಿಗೆ ತಗಲದಂತೆ ಸೂಕ್ತ ಎಚ್ಚರಿಕೆಯನ್ನು ವಹಿಸಬೇಕು. ಕೈಗಳ ನೈರ್ಮಲ್ಯತೆ, ಗ್ಲೌಸ್, ಗೌನ್ ಮತ್ತು ಮೆಡಿಕಲ್ ಮಾಸ್ಕ್ಗಳಂಥ ಸುರಕ್ಷತೆ ಉಡುಪುಗಳನ್ನು ಧರಿಸಿಕೊಳ್ಳಬೇಕು. ನಿಮಗೆ ಪರಿಸ್ಥಿತಿಯನ್ನು ನಿರ್ವಹಿಸುವುದು ಹೇಗೆ ಎಂಬುದು ಖಚಿತವಾಗಿಲ್ಲದಿದ್ದರೆ ತಕ್ಷಣವೇ ಎಎನ್ಎಂ ಅಥವಾ ಡಾಕ್ಟರ್ರ ಸಲಹೆಯನ್ನು ಪಡೆದುಕೊಳ್ಳಿ. ಇನ್ನು ತಡ ಮಾಡದೆ ಈ ಮಹತ್ವದ ಮಾಹಿತಿಯು ಪ್ರತಿಯೊಬ್ಬರನ್ನೂ ತಲುಪುವಂತೆ ನೋಡಿಕೊಳ್ಳಿ. ಆಗಲೇ ನಾವು ಕೋವಿಡ್-19 ಅನ್ನು ನಮ್ಮ ಶಕ್ತಿ ಮತ್ತು ಯುಕ್ತಿಯಿಂದ ಸೋಲಿಸಬಹುದು. ಡಬಲ್ ಮಾಸ್ಕ್, ಸಾಬೂನು, 6 ಅಡಿಗಳ ಅಂತರ ಮತ್ತು ಡಬಲ್ ವ್ಯಾಕ್ಸಿನೇಷನ್. ಸುರಕ್ಷತೆಯ ಈ ನಾಲ್ಕು ಸ್ತಂಭಗಳೇ ನಮ್ಮನ್ನು ಮತ್ತು ನಮ್ಮ ಸಮುದಾಯವನ್ನು ಕೋವಿಡ್-19 ಇಂದ ಕಾಪಾಡಬಲ್ಲ ಏಕೈಕ ಮಾರ್ಗೋಪಾಯವಾಗಿದೆ. ಸುರಕ್ಷಿತವಾಗಿರಿ ಮತ್ತು ಇತರರನ್ನು ಸುರಕ್ಷಿತವಾಗಿಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಕೋವಿಡ್-19 ಟಾಸ್ಕ್ ಫೋರ್ಸ್ನ ಇತರ ವಿಡಿಯೋಗಳನ್ನು ನೋಡಿ.